ನಾಡ ದೇವತೆ ಚಾಮುಂಡೇಶ್ವರಿಯ ಅಗ್ರ ಪೂಜೆಯ ಜೊತೆಗೆ ಪ್ರಾರಂಭವಾಗುವಂತ
तावन्तो वै देवानां सवाः त एवास्मै सवान् प्रयच्छन्ति त एवं पुनः स्तुवन्ते राज्याय एव राजा भवति।
ಗಣ್ಯಮಾನ್ಯರಿಂದ ವೇದಿಕೆ ಕಳೆ ಕಟ್ಟುತ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉದ್ಘಾಟಕರ ಆಗಮನದ ನಿರೀಕ್ಷೆ ನಮ್ಮೆಲ್ಲರಲ್ಲಿ ಮನೆ ಮಾಡಿದೆ. ಇನ್ನು ಕೆಲ ಕ್ಷಣಗಳಲ್ಲಿ ಗಣ್ಯರೆಲ್ಲರೂ ವೇದಿಕೆಯ ಆಸನವನ್ನ ಅಲಂಕರಿಸ್ತಾರೆ, ತಾಯಿಗೆ ಪೂಜೆಯನ್ನ ನೆರವೇರಿಸ್ತಾರೆ. ನಂತರ ವೇದಿಕೆಯ ಕಾರ್ಯಕ್ರಮ ಉದ್ಘಾಟನೆಯಾಗುತ್ತೆ. ನಾಡ ದೇವತೆ ತಾಯಿ ಚಾಮುಂಡೇಶ್ವರಿ ದೇವಿಯ ಅಗ್ರ ಪೂಜೆಯೊಡನೆ ಪ್ರಾರಂಭವಾಗುವ ನಾಡ ಹಬ್ಬ ಮೈಸೂರು ದಸರಾ ಮಹೋತ್ಸವದ ಉದ್ಘಾಟನೆಗಾಗಿ ಆಗಮಿಸ್ತಾ ಇದ್ದಾರೆ ನಮ್ಮ ಹೆಮ್ಮೆಯ ಘನ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಹಾಗೂ ಈ ವಿಶೇಷ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಪ್ರಖ್ಯಾತ ಸಾಹಿತಿಗಳು ಹಾಗೂ ಈ ಪ್ರಸಕ್ತ ಸಾಲಿನ ಬುಕರ್ ಪ್ರಶಸ್ತಿ ವಿಜೇತೆಯಾಗಿರ್ತಕ್ಕಂಥ ಶ್ರೀಮತಿ ಬಾನು ಮುಷ್ತಾಕ್ ರವರಿಗೆ ವಿಶೇಷ ಸ್ವಾಗತವನ್ನ ಹೇಳೋಣ ಈ ವೇದಿಕೆಗೆ. ಅವರೊಡನೆ ಆಗಮಿಸ್ತಾ ಇರ್ತಕ್ಕಂಥ ಎಲ್ಲ ಸಚಿವ ಮಹೋದಯರಿಗೆ, ಶಾಸಕರಿಗೆ, ಗಣ್ಯರಿಗೆ ಹಾಗೂ ಸರ್ವರಿಗೂ ಕೂಡ ಚಪ್ಪಾಳೆಯ ಪ್ರೀತಿಪೂರ್ವಕ ಸ್ವಾಗತವನ್ನ ಅರ್ಪಿಸೋಣ ಈ ವಿಶೇಷ ವೇದಿಕೆಗೆ. ಕಲೆಗಳ ಬೀಡು, ಶಿಲೆಗಳ ನಾಡು, ಕವಿಗಳ ಗೂಡು, ಸುಸಂಸ್ಕೃತಿಯ ನೆಲೆನಾಡು ನಮ್ಮ ಕರುನಾಡು. ಈ ಕರುನಾಡಿನಲ್ಲಿ ಜನ್ಮ ತಳೆದ ನಾವು ನಿಜಕ್ಕೂ ಧನ್ಯರು. ವೇದಿಕೆ ಕಾರ್ಯಕ್ರಮ ಇನ್ನೀಗ ಪ್ರಾರಂಭ. ಈ ವಿಶೇಷ ನಾಡ ದೇವತೆ ಚಾಮುಂಡೇಶ್ವರಿಯ ಅಗ್ರ ಪೂಜೆಯ ಜೊತೆಗೆ ಪ್ರಾರಂಭವಾಗುವಂತ ನೆರವೇರಿಸುವ ಆ ಸುಕ್ಷಣಕ್ಕಾಗಿ.
ಇವತ್ತು
ತಿಂಗಾಳು ಮುಳುಗಿದವೋ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
तावन्तो वै देवानां सवाः त एवास्मै सवान् प्रयच्छन्ति त एवं पुनः स्तुवन्ते राज्याय एव राजा भवति।
ಒಂದು ಸೆಕೆಂಡ್, ಒಂದು ಸೆಕೆಂಡ್, ದಯವಿಟ್ಟು ಮೇಡಮ್.
ಓಂ ಯೋ ವೈತಾಂ ಬ್ರಹ್ಮಣೋ ವೈತಾಮತೇನಾಕೃತಾಂ ಪರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಕೀರ್ತಿಂ ಪ್ರಜಾಂ.
ಪುರೋಹಿತ್ರೆ,
ಹಾ, ಹೌದು, ಅಲ್ಲ, ಸೀರೆ ಕೊಡ್ತೀನಿ ಅಂತ.
ಮೇಡಮ್, ಸ್ವಲ್ಪ
ನಿಮಿಷ.
ಒಂದೇ ಪ್ರೊಸೀಜರ್.
ಪ್ರೊಸೀಜರ್.
ಸಿಎಂ ಸಾಹೇಬ್ ಮುಗಿದ್ಮೇಲೆ.
ಮೇಡಮ್.
ಮೇಡಮ್, ಆ ಕಡೆಯಿಂದ ಕೊಡಿ ಮೇಡಮ್, ಆ ಕಡೆಯಿಂದ ಕೊಡಿ, ಸೈಡಿಂದ ಕೊಡಿ ಮೇಡಮ್, ಸೈಡಿಂದ ಕೊಡಿ.
ಕೊಡಿ.
ಸೀರೆ ತಗೊಳ್ಳಿ, ಕೊಡಿ ಮೇಡಮ್, ಸೀರೆ ಕೊಡಿ.
ಒಂದು ಹಾರ ಹಾಕಿ.
ಇದೆ ಇದೆ, ಬ್ಯಾಗ್ ಇದೆ.
ಬರುತ್ತೆ ಬರುತ್ತೆ.
ಬ್ಯಾಗ್ ಇದೆ ಸುಮ್ಮನೆ.
ತಾಂಬೂಲ ಕೊಡಬೇಕು. ಏ, ತನ್ವೀರ್ ಸೇಠ್, ಬಾ ಮುಂದಕ್ಕೆ.
ಅಂಗಡಿಯವರು.
ಪೊಲೀಸ್ ಆಯುಕ್ತರು. ಏ ತನ್ವೀರ್ ಸೇಠ್.
ಫಸ್ಟ್ ನಿಧಾನಕ್ಕೆ ಟೈಮ್ ಇದೆ ತುಂಬಾ. ನಿಧಾನ.